ಹೊಂದಾಣಿಕೆ ಜಾಬ್ ಮ್ಯಾಟ್ರ್ ಆಗಲ್ಲ. ನೀವು ಕೂಲಿ ಮಾಡ್ಕೊಂಡಾದ್ರೂ ಬದುಕಬಹುದು ಬೇಕು ಅಂತ ಹೇಳಿದ್ರೆ, ಅದನ್ನು ನೀವು ಹೊಂದಾಣಿಕೆ ಮಾಡಿಕೊಂಡ್ರೆ ಆಗತ್ತೆ. ಮನೆಯಲ್ಲಿ ಒಂದು ಒಳ್ಳೆ ಕಲ್ಚರ್ ಇರ್ತಕ್ಕಂಥ ಹೆಣ್ಣು ಬೇಕು ಅಂತ ಬಯಸಬೇಕೇ ವಿನಃ ಹೆಣ್ಣಾದಂಥವಳು ಡಾಕ್ಟ್ರ್ ಇದ್ದಾಳ ಅಥವಾ ಟೀಚರ್ ಇದ್ದಾಳ ಮತ್ತೊಂದು ಇನ್ನೊಂದು ಅದು ನೋಡಬಾರ್ದು ಯಾರು. ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ವಿಡಿಯೋ ಏನು ಅಂತ ಹೇಳಿದ್ರೆ, ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಕಮೆಂಟ್ನ ಸೆಲೆಕ್ಟ್ ಮಾಡಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನರ್ಸು ಡಾಕ್ಟ್ರನ್ನ ಮದುವೆ ಆಗಬಾರ್ದು ಅಥವಾ ಡಾಕ್ಟ್ರುಗಳು ನರ್ಸ್ನ ಇಷ್ಟಪಡಲ್ವಾ ಅನ್ನೋದು ಒಂದು ಯಾರು ಕಮೆಂಟ್ ಮಾಡಿದ್ದಾರೆ. ಅದನ್ನು ಸ್ಕ್ರೀನ್ಶಾಟ್ ಕೂಡ ತೆಗ್ದಿದ್ದೀನಿ, ಸಾಧ್ಯ ಆದರೆ ಅದನ್ನು ಇಲ್ಲಿ ಸ್ಕ್ರೀನ್ ಮೇಲೆ ಶೋ ಮಾಡ್ತೀನಿ. ಓಕೆ, ಇವತ್ತು ಮದುವೆ ಅನ್ನೋದು ಜಾಬ್ ಓರಿಯೆಂಟೆಡ್ ಆಗಿದ್ದರೆ ಚೆನ್ನಾಗಿರುತ್ತಾ ಅಥವಾ ಡಾಕ್ಟರ್ ನರ್ಸ್ ಈ ಥರದ್ದು ಇಷ್ಟ ಆಗಲ್ವಾ ಏನು, ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನಮಗೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ನೋಡಿದ ಮೇಲೆ ಏನನ್ಸುತ್ತೆ ಅದನ್ನು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ, ಲೈಕ್ ಮಾಡಿ, ಕೊನೆ ತನಕ ನೋಡಿ. ನೋಡಿ, ಮದುವೆ ಅನ್ನೋದು ಇದು ಮನಸ್ಸಿಗೆ ಆಗಬೇಕಾಗಿರೋದು, ಯಾವುದೇ ಜಾಬಿಗಾಗಲಿ ಪ್ರೊಫೆಷನ್ನಿಗಾಗಲಿ ಅಥವಾ ಯಾವುದೇ ಒಂದು ಏಜಿಗಾಗಲಿ ಅದಕ್ಕೆ ಆಗ್ಕೂಡ್ದು. ಮದುವೆ ಅನ್ನೋದು ಒಂದು ಸೌಲ್ ಟು ಸೌಲ್ ಕನೆಕ್ಟ್ ಆಗಬೇಕು. ಒಂದು ಆತ್ಮ ಅಂತ ಹೇಳ್ತೀವಿ, ಕರೆಕ್ಟ್? ಒಂದು ಮನಸ್ಸು ಅಂತ ಹೇಳ್ತೀವಿ. ಸೊ ಭಾವನೆಗಳಿಗೆ ಕನೆಕ್ಟ್ ಆಗುವಂಥದ್ದು ಇರಬೇಕು ಮದುವೆ ಅನ್ನೋದು. ಎಷ್ಟೋ ಜನ ಈಗ ಉದಾಹರಣೆಗೆ ನರ್ಸ್ ಇದ್ದಾರೆ, ಇವರು ಡಾಕ್ಟ್ರ್ ಇದ್ದಾರೆ. ಸೊ ಯಾಕೆ ಇವರು ಅಂದರೆ, ಜಾಬು ನಮ್ಮ ಜೀವನ ನಡೆಸಲಿಕ್ಕೆ ಅಷ್ಟೇ ಬೇಕಾಗಿರೋದು. ಜಾಬ್ ಜಾಬಿಂದ ಏನು ಬರುತ್ತೆ ನಮಗೆ? ಅಲ್ಟಿಮೇಟ್ಲಿ ದುಡ್ಡು ಬರುತ್ತೆ. ನೀವು ಯಾವುದೇ ಜಾಬ್ ಮಾಡ್ತೀರಿ, ಬಟ್ ಅಲ್ಲಿ ಸಂಸಾರ ಅಂತ ಬಂದಾಗ ಹೆಣ್ಣು ಒಂದೇ, ಗಂಡು ಒಂದೇ, ರೂಪಗಳು ಬೇರೆ ಬೇರೆ ಇರ್ಬೋದು, ಕರೆಕ್ಟ್? ಸ್ವಲ್ಪ ಬೆಳ್ಳಗೆ ಕಪ್ಪಗಿರ್ಬೋದು, ಬಟ್ ಅಲ್ಲಿ ಬೇಕಾಗಿರೋದೇ ಆಗುತ್ತೆ. ಜಾಬ್ ಬೇಕಾಗಿರಲ್ಲ ಅಲ್ಲಿ. ಹೊಂದಾಣಿಕೆಗೆ ಭಾವನೆಗಳು, ಅಂಡರ್ಸ್ಟ್ಯಾಂಡಿಂಗ್ ಒಂದು ಶುದ್ಧವಾಗಿರ್ತಕ್ಕಂಥ ಒಂದು ಸೌಲ್ ಅಂತ ಹೇಳ್ತೀವಿ, ಇದು ಬೇಕಾಗಿರೋದು ಆ್ಯಕ್ಚುಲಿ ಮದುವೆಗೆ. ಬಟ್ ಕೆಲವರು ಇವಾಗಿನ ಜನ್ರೇಷನಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ನಾನು ಡಾಕ್ಟ್ರ್ ಇದ್ದೀನಿ ಅಂದರೆ ನನ್ನ ಹೆಂಡ್ತಿನೂ ಡಾಕ್ಟ್ರ್ ಇರಬೇಕು, ನಾನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತಾಳೆ, ನಮ್ಮದು ಒಳ್ಳೆ ಸ್ಕೇಲ್ ಬರುತ್ತೆ, ಒಳ್ಳೆ ಸ್ಯಾಲ್ರಿ ಬರುತ್ತೆ, ಈ ಥಾಟಲ್ಲಿ ಇರ್ತಾರೆ. ಆ ಥಾಟ್ ಅವ್ರಿಗೆ ಅದನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇರತ್ತೆ. ಬಟ್ ನಿಮಗೆಲ್ಲೋ ಒಂದು ಕಡೆಗೆ ಅನಿಸುತ್ತೆ, ನಾವು ನರ್ಸ್ಗಳು ಡಾಕ್ಟ್ರ್ ಮದುವೆ ಆಗಬಾರ್ದು, ಮ್ಯಾಟ್ರೇ ಇಲ್ಲ. ಆಗಿನ ಕಾಲಕ್ಕೆ ನೀವು ಹೋಗಿ ಯಾರೋ ಒಬ್ಬರು ಡಾಕ್ಟ್ರ್ ಮನೆಯಲ್ಲಿ ಒಂದು ಒಳ್ಳೆ ಕಲ್ಚರ್ ಇರ್ತಕ್ಕಂಥ ಹೆಣ್ಣು ಬೇಕು ಅಂತ ಬಯಸಬೇಕೇ ವಿನಃ ಹೆಣ್ಣಾದಂಥವಳು ಡಾಕ್ಟ್ರ್ ಇದ್ದಾಳ ಅಥವಾ ಟೀಚರ್ ಇದ್ದಾಳ ಮತ್ತೊಂದು ಇನ್ನೊಂದು ಅದು ನೋಡಬಾರ್ದು, ಯಾರೂ ನೋಡಬಾರ್ದು. ಈ ಬೇರೆ ಬೇರೆ ಒಂದು ಏನು ಡಾಕ್ಟ್ರು, ಇಂಜಿನಿಯರು ಬೇರೆ ಬೇರೆ ಸೆಕ್ಟ್ರಲ್ಲಿ ಕೆಲಸ ಮಾಡ್ತೀವಿ because of what, ಹೊಟ್ಟೆಪಾಡಿಗೋಸ್ಕರ ಅಷ್ಟೇ. ಬಟ್ ಮದುವೆ ಅಂತ ಬಂದಾಗ ಅಲ್ಲಿ ಯಾವುದೇ ರೀತಿ ಪ್ರೊಫೆಷನ್ ಆಗಲಿ ಅಥವಾ ಇನ್ನೊಂದು ಮತ್ತೊಂದು ಇರಬಾರ್ದು. ನಿಷ್ಕಲ್ಮಶವಾಗಿರ್ತಕ್ಕಂಥ ಮನಸ್ಸು ಇರಬೇಕು ಆ್ಯಂಡ್ ಇಗೋ ಇರ್ಕೂಡ್ದು. ಆ್ಯಂಡ್ ಆ ಫ್ಯಾಮಿಲಿ ರನ್ ಮಾಡೋಕ್ಕೆ ಇಬ್ರಿಗೂ ಕಲ್ಚರ್ ಗೊತ್ತಿರಬೇಕು, ಇಬ್ಬರು ಆ ಥರದ್ರಲ್ಲಿ ಮೂವ್ ಆನ್ ಆಗಬೇಕು. ಇಲ್ಲಿ ಇವತ್ತಿನ ಜನ್ರೇಷನಲ್ಲಿ ಒಂದು ಜಾಬ್ ನೋಡಿಬಿಟ್ಟು ಒಂದು ಪ್ರೊಫೆಷನ್ ನೋಡಿಬಿಟ್ಟು ಇಷ್ಟಪಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಪರ್ಪಸ್ಫುಲಿ, ಉದ್ದೇಶಪೂರ್ವಕವಾಗಿ ಅಷ್ಟೇ. ಬಟ್ ಅಲ್ಲಿ ಹ್ಯಾಪಿ ಇರುತ್ತೆ ಇಲ್ಲ ಗೊತ್ತಿಲ್ಲ, ನಾನು ಜಾಬ್ ಮಾಡ್ತಿದ್ದೀನಿ, ನನ್ನ ಜಾಬ್ ತಕ್ಕ ಹಾಗೆ ಇರಬೇಕು, ಅಲ್ಲಿ ಹೊಂದಾಣಿಕೆ ಆಗತ್ತಂತ ಅವ್ರು ಟ್ರೀಟ್ ಮಾಡ್ತಾರೆ. ಹೊಂದಾಣಿಕೆ ಜಾಬ್ ಮ್ಯಾಟ್ರ್ ಆಗಲ್ಲ. ನೀವು ಕೂಲಿ ಮಾಡ್ಕೊಂಡಾದ್ರೂ ಬದುಕಬಹುದು ಬೇಕು ಅಂತ ಹೇಳಿದ್ರೆ, ಅದನ್ನು ನೀವು ಹೊಂದಾಣಿಕೆ ಮಾಡ್ಕೊಂಡ್ರೆ ಆಗತ್ತೆ. ನೀವು ನರ್ಸ್ ಆಗಲಿ, ಡಾಕ್ಟ್ರ್ ಆಗಲಿ, ಇಂಜಿನಿಯರ್ ಆಗಲಿ, ಲಾಯರ್ ಆಗಲಿ, ಹೊಂದಾಣಿಕೆ ಮಾಡ್ಕೊಳ್ಳುವಂಥ ಮನಸ್ಥಿತಿ ನಿಮ್ಮಲ್ಲಿದ್ದರೆ ಅಂದ್ ಅವ್ರು ಇಷ್ಟ ಆದರೆ ಅವರು ಯಾವುದೇ ಪ್ರೊಫೆಷನ್ ಇದ್ರೂ ಇಷ್ಟಪಡ್ತೀರಿ. ಇಲ್ಲಿ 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 ಕೇಳಿರೋಂಥ ಪ್ರಶ್ನೆ ಏನಂತ ಹೇಳಿದ್ರೆ, ನರ್ಸ್ಗಳು ಯಾಕೆ ಡಾಕ್ಟ್ರುಗಳೇ ಇಷ್ಟ ಆಗಲ್ಲ? ಇಷ್ಟ ಆಗ್ತಾರಮ್ಮ.
ನೀವೊಂದು ಹೆಣ್ಣು ತಾನೆ, ಅವರು ಒಂದು ಗಂಡು ತಾನೆ. ಹೆಣ್ಣು ಗಂಡಿಗೆ ಇಷ್ಟಪಡ್ತಾನೆ, ಪ್ರೊಫೆಷನ್ ಇಷ್ಟಪಡಲ್ಲ ಆ್ಯಕ್ಚುಲಿ. ಬಟ್ ಎಷ್ಟೋ ಜನ ಏನು ಮಾಡ್ತಾರೆ, ಪ್ರೊಫೆಷನ್ಗಳನ್ನು ಸಿಂಕ್ ಮಾಡ್ತಾರೆ. ಇಲ್ಲ ನೀನು ಕೀಳು ಪ್ರೊಫೆಷನ್, ನಿನ್ಕಿಂತ ನಾನು ಮೇಲ್ದರ್ಜೆ ಇದ್ದೀನಿ, ಹಂಗೆ ಹಿಂಗೆ ಜೀವನ ಮಾಡಲಿಕ್ಕೆ ಕೀಳು ಮೇಲು ಅದು ಬೇಕಾಗಿಲ್ಲ. ಆ್ಯಂಡ್ ಜಾಬು ಈ ಪ್ರೊಫೆಷನ್ನು ಕೂಡ ಮ್ಯಾಟ್ರ್ ಆಗೋದಿಲ್ಲ. ನಾವೆಷ್ಟು ಭಾವನೆಗಳೇ ಕನೆಕ್ಟ್ ಆಗ್ತೀವಿ ಅದು ಮ್ಯಾಟ್ರ್ ಆಗುವಂಥದ್ದು, ರೈಟ್? ಆ್ಯಂಡ್ ಇವಾಗಿನ ಜನ್ರೇಷನಲ್ಲಿ ಅದೇ ನಡೀತಾ ಇರೋದು ಏನು ಅಂತ ಹೇಳಿದ್ರೆ, ಜಾಬ್ ನೋಡಿಕೊಂಡು ಆ್ಯಂಡ್ ಅವ್ರ ಸ್ಯಾಲ್ರಿ ನೋಡಿಕೊಂಡು ಅವರ ಬ್ಯೂಟಿ ನೋಡಿಕೊಂಡು ಹೋಗ್ತಾ ಇದೆ. ಯಾರಿಗೂ ಒಳ್ಳೆ ಮನಸ್ಸು ಒಳ್ಳೆ ಭಾವನೆ ಅದಿಲ್ಲ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಈಗೋ ಇರುತ್ತೆ ಮನುಷ್ಯನಲ್ಲಿ. ಆ ಈಗೋ ಎಲ್ಲ ಬೆಸ್ಟ್ ಇರ್ತಕ್ಕಂಥ ಬೆಸ್ಟ್ ಸೋಲ್ ಫೀಲಿಂಗ್ಸ್ ಪ್ರೀತಿನೆಲ್ಲನೂ ಕೂಡ ದೂರ ಮಾಡ್ತಾ ಹೋಗುತ್ತೆ. ಆ ಈಗೋ ಇರೋ ಇರ್ತಕ್ಕಂಥದ್ದಲ್ಲೇ ಇವೆಲ್ಲ ಇರುತ್ತೆ. ನೀವು ಕೆಳಮಟ್ಟದವರು, ನಾವು ಮೇಲ್ಮಟ್ಟದವರು, ನೀವು ಸಣ್ಣ ಜಾಬ್ನವರು, ನಾವು ದೊಡ್ಡ ಜಾಬ್ನವರು ಅಂತೇಳಿ. ಬಟ್ ಮದುವೆ ಆಗ್ಲಿಕ್ಕೆ ಬೇಕಾಗಿರೋದು ಮೇಲೆ ಕೆಳಗೆ ಅಲ್ಲ, ಬೆಸ್ಟ್ ಆಲೋಚನೆ, ಬೆಸ್ಟ್ ಮನಸ್ಸು, ಬೆಸ್ಟ್ ಹೃದಯ, ಬೆಸ್ಟ್ ಪ್ರೀತಿ and zero ego, zero attitude. ಅವಾಗ ಮಾತ್ರ ಆ ಮದುವೆ ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ಆ್ಯಂಡ್ ಫೈನಲಿ ಮದುವೆ ಆಗಿ ಆ ಮನೆಯಲ್ಲಿ ಚೆನ್ನಾಗಿರ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ನೀವು ಡಾಕ್ಟ್ರ್ ಇದ್ಕೊಂಡು, ನೀವು ಹಿಂಗೆ ವಿಜ್ಞಾನ ಇದ್ಕೊಂಡು ಮನೆಯಲ್ಲಿ ಕರೆಕ್ಟಾಗಿ ಹಸ್ಬೆಂಡ್ ಒಟ್ಟಿಗೆ ಇರಲಿಲ್ಲ ಅಂದರೆ, ಅಥವಾ ವೈಫ್ ಒಟ್ಟಿಗೆ ಗಂಡನಾಗಿ ಕರೆಕ್ಟಾಗಿಲ್ಲ ಅಂದರೆ, ನೀವು ಏನು ಪ್ರೊಫೆಷನ್ ಇದ್ರೂ ಕೂಡ ಝೀರೋ ಆಗಿಬಿಡುತ್ತೆ ಫೈನಲಿ, ಕರೆಕ್ಟ್? ಸೊ ಒಂದು ಕಾರಣಕ್ಕೆ ಇಲ್ಲಿ ಅವ್ರು ಆ ಥರ ನಿಮ್ಗೆ ಕಂಪ್ಯಾರಿಸನ್ ಮಾಡ್ತಾ ಇರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಂಥ ವ್ಯಕ್ತಿಗಳನ್ನ ಮದುವೆ ಆಗಬೇಡಿ ನೀವು. ಯಾರು ನಿಮಗೆ ನನ್ನ ಹೈಯರ್ ಜಾಬ್ ಇದೆ, ನನ್ನ ಲೋಯರ್ ಜಾಬ್ ಇದೆ ಅಂತ ಯಾರು ಇದು ಮಾಡ್ತಾರೆ ಅಂಥವ್ರೊಟ್ಟಿಗೆ ಜೀವನ ಕೂಡ ಹಂಚ್ಕೋಬೇಡಿ. ಅಂಥವ್ರು ಅನ್ಫಿಟ್ ಫಾರ್ ಲೈಫ್ ನನ್ನ ಪ್ರಕಾರ. ಬದುಕು ನೋಡಿ, ಭಿಕ್ಷೆ ಬೇಡೋನು ಹೊಟ್ಟೆಪಾಡು ಜೀವನ ಹೆಂಗೋ ನಡೆಸ್ಕೋತಾ ಇದ್ದಾನೆ. ಸ್ವಲ್ಪ ದುಡ್ಡು ಬಂದಾಗ ಕಾರು ಒಳ್ಳೆ ಬಟ್ಟೆ ಬರ್ಬೋದೇ ವಿನಃ ಎಲ್ಲರೂ ಹಂಗೆ ಬದುಕ್ತಾ ಇರೋದು. ಇದನ್ನ ನೆನಪಲ್ಲಿರಲಿ ಅಂತ ಹೇಳ್ತಾ ವಿಡಿಯೋ ಏನಿಸ್ತು ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋಗೆ ಲೈಕ್ ಮಾಡಿ ಆ್ಯಂಡ್ ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಯಾರೆಲ್ಲ ಮೇಲು ಕೀಳು ಜಾಬು ಅದು ಇದು ಅಂತ ಮಾತಾಡ್ತಾರೆ ಅವರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much guys. ನಮಸ್ತೆ.